ಹಾಯ್ ಫ್ರೆಂಡ್ಸ್, ಮಣ್ಣಿನ ಮಗ ಸಂತನಾಗಿ ಬದಲಾದ ಕಥೆಯ ಒಂದು ಭಾಗವನ್ನು ನಿನ್ನೆ ಅವರದೇ ಮಾತಿನಲ್ಲಿ ಕೇಳಿದ್ರಿ ಸ್ನೇಹಿತರೆ. ಅದರ ಮುಂದುವರಿದ ಭಾಗವನ್ನು ಈಗ ಅವ್ರದೇ ಮಾತಿನಲ್ಲಿ ಕೇಳೋಣ ಬನ್ನಿ ಸ್ನೇಹಿತರೆ. ಇದಕ್ಕೆ ಮೊದಲು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.
ಡಾಕ್ಟರ್ ನರಸಿಂಹಯ್ಯನವರು 1978ರಲ್ಲಿ ನನ್ನ ಮೊದಲ ಪುಸ್ತಕವನ್ನು ಬೆಂಗಳೂರಿನ ಗಾಂಧಿ ಗಾಯನ ಸಮಾಜದಲ್ಲಿ ಮಾಟ ಎಂಬ ಕೃತಿಯನ್ನು ಬಿಡುಗಡೆ ಮಾಡ್ತಾರೆ. ಅಂತಹ ಮಹಾಪುರುಷ ಈ ಮಾಟ ಎಂಬ ಪುಸ್ತಕವನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ, ಏನಪ್ಪ ಇದು, ಯಾವುದು ಈ ಮಾಟ ಮಂತ್ರ, ನಾನು ಬರೋಲ್ಲ ಹೋಗು, ಸಿಡುಕಾಡ್ತಾರೆ. ಇಲ್ಲ, ಇದು ಮಾಟ ಅಂದರೆ ಇದರ ಭಾವಾರ್ಥನೆ ಬೇರೆ ಇದೆ. ಈ ಜಗತ್ತಿನಲ್ಲಿ ಹೂವು ಅರಳುವುದು, ಸೂರ್ಯ ಮೂಡುವುದು, ಗಾಳಿ ಬೀಸುವುದು, ಮಳೆ ಸುರಿಯುವುದು, ಇದ್ಯಾವುದೋ ಒಂದು ಮಾಟಕ್ರಿಯೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದ್ದರಿಂದ ನೀವು ತಪ್ಪು ತಿಳಿಯಬೇಡಿ, ದಯವಿಟ್ಟು ಬನ್ನಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಆಗ ಅವರು ಬಂದು ನನ್ನ ಪುಸ್ತಕವನ್ನು, ನನ್ನ ಮೊದಲ ಚೊಚ್ಚಲು ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಆಮೇಲೆ ನಾವು NSS ಇದ್ದಾಗ ಬಹಳ ಹತ್ತಿರದಲ್ಲೇ NSS ನಮ್ಮ ಕಾಲೇಜಿಗೂ ಅವ್ರ ನ್ಯಾಷನಲ್ ಕಾಲೇಜಿಗೂ ಪಕ್ಕ ಪಕ್ಕದಲ್ಲೇ. ದಿನನಿತ್ಯ ನಾವು ಗಾಂಧಿ ಬಜಾರ್ಗೆ ಹೋಗ್ಬೇಕಾದ್ರೆ ನ್ಯಾಷನಲ್ ಕಾಲೇಜ್ ಮುಖೇನನೇ ಹೋಗ್ಬೇಕು. ಒಂದು ಸೌಹಾರ್ದಯುತವಾದಂಥ ವಾತಾವರಣ ಆ ಕಾಲದಲ್ಲಿ. ಆಗ ಇವರು ವಾಕ್ ಮಾಡುವಾಗ ಅವರ ಹೆಜ್ಜೆಗಳ ಒಂದು ರೀತಿಯೇ ಬೇರೆ ಇತ್ತು. ಅಂತಹ ಹೆಜ್ಜೆ ಹಾಕುವಂತಹದ್ದು ನಾವು ಚಿಕ್ಕ ಯುವಕರಾದರೂ ಅವರ ಜೊತೆಯಲ್ಲಿ ನಡೆಯುವ ಸಾಮರ್ಥ್ಯ ನಮಗಿರಲಿಲ್ಲ. ಅಂತ ನರಸಿಂಹಯ್ಯನವರು ನಾವು NSS ಅಲ್ಲಿ ಇರಬೇಕಾದ್ರೆ ಗೌರಿಬಿದನೂರು ತಾಲೂಕಿನ ನ್ಯಾಷನಲ್ ಕಾಲೇಜಿನ NSS ಪ್ರಾರಂಭ ದಿನಗಳಲ್ಲಿ ನಮ್ಮನ್ನು ಶಿಬಿರಕ್ಕೆ ಹಳೆಯ ವಿದ್ಯಾರ್ಥಿಗಳಾಗಿ ಕಳಿಸ್ಕೊಡ್ತಾರೆ. ನಾವು ಹಳೆಯ ವಿದ್ಯಾರ್ಥಿಗಳು ಆ ಕಾಲೇಜಿನಲ್ಲಿ, ಗೌರಿಬಿದನೂರು ಕಾಲೇಜಿನಲ್ಲಿ ಭಾಗವಹಿಸ್ತೀವಿ. ಆ ಹುಡುಗರಿಗೆ NSS ಅಂದ್ರೆ ಏನು, ಶಿಬಿರಗಳ ವ್ಯವಸ್ಥೆ ಹೇಗಿರಬೇಕು, ರಾತ್ರಿ ಕಾರ್ಯಕ್ರಮಗಳು ಏನಿರಬೇಕು, ಯಾವ ರೀತಿಯ ಸಾಂಸ್ಕೃತಿಕ ಸಂಘಟನೆಗಳಿರಬೇಕು, ಇವೆಲ್ಲವನ್ನು ನಾವು ಮನದಟ್ಟು ಮಾಡಿಕೊಡುವ ಉದ್ದೇಶದಿಂದ ಅಲ್ಲಿ ಭೇಟಿ ನೀಡ್ತೇವೆ. ಇದೆಲ್ಲವೂ ಅವಕಾಶವಾದದ್ದು ಅವರ ಒಂದು ಸರಳತೆ, ಆ ಒಂದು ಅವರ ಮನೆಯ ಅವರ ಕೊಠಡಿಯಲ್ಲಿದ್ದಂಥ ಪ್ರಶ್ನಾರ್ಥಕ ಚಿಹ್ನೆ, ಅವರ ಆಡಂಬರವಿಲ್ಲದ ಬದುಕು, ಅವರನ್ನು ನೋಡುವುದೇ ಒಂದು ಮಹಾಪುಣ್ಯ. ಅಂತಹ ಡಾಕ್ಟರ್ ನರಸಿಂಹಯ್ಯನವರನ್ನು ನಾವು ನೆನ್ಕೋಬೇಕು ಅಂತ ಅವರು ಬಂದು ನನ್ನ ಮೊದಲ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಅದು ನನ್ನ ಸೌಭಾಗ್ಯ.
ತಾವು ಬರಿಗೈನಲ್ಲಿ ಸಂತನಾಗಿ ಬಂದು ಈ ಯಾಚೇನಹಳ್ಳಿ ಗ್ರಾಮದಲ್ಲಿ ಇಷ್ಟೊಂದು ಬೃಹತ್ತಾದಂಥ ಹಲವಾರು ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದೀರಿ, ಕಾಲೇಜ್ ತನಕ ಹೋಗಿದ್ದೀರಿ, ಸಂಸ್ಕೃತ ಪಾಠಶಾಲೆಯನ್ನು ಕಟ್ಟಿದ್ದೀರಿ, ವೃದ್ಧಾಶ್ರಮವನ್ನು ಕೂಡ ನಡೆಸ್ತಾ ಇದ್ದೀರಿ. ಇಷ್ಟೆಲ್ಲ ಹೇಗೆ ಸಾಧ್ಯವಾಯಿತು ಅನ್ನೋದನ್ನ ಸಂಕ್ಷಿಪ್ತವಾಗಿ ಏನಾದರೂ ಹೇಳಕ್ಕಾಗತ್ತೆ ಸ್ವಾಮೀಜಿ?
ಇದೊಂದು ರೀತಿ ನಿರಂತರವಾದಂಥ ಕಾಯಕ. ಅದು ಒಂದು ದಿವಸ ಪ್ರಾರಂಭಗೊಳಿಸಿ ನಿಲ್ಲಿಸುವಂತಹದ್ದಲ್ಲ. ನಿರಂತರವಾಗಿ ಹತ್ತಾರು ಜನರ ಸಂಪರ್ಕ ಬೆಳೆಸ್ಕೋಬೇಕಾಗತ್ತೆ. ಅವರೆಲ್ಲ ಏನೆಲ್ಲ ದೊರೆಯುತ್ತದೋ ಅದನ್ನು ಬಳಸ್ಕೋಬೇಕಾಗತ್ತೆ. ನಾವು ಈ ಕೊಠಡಿಗಳನ್ನು, ಇಷ್ಟೊಂದು ಕೊಠಡಿಗಳನ್ನು ಕಟ್ಟಿಕೊಳ್ಳಬೇಕಾದರೆ ಹಲವು ಹಲವು ಮಹನೀಯರು ನೆರವು ನಿಂತು ನೀಡಿದ್ದಾರೆ. ಅವರೆಲ್ಲರ ಸಹಕಾರದ ಇವತ್ತು ನಮ್ಮ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಆಯಾ ಕಾಲದಲ್ಲಿ ಬಂದಂಥ MLCಗಳು ನೀಡುವಂಥ ಅನುದಾನ, ದಾನಿಗಳು ನೀಡುವಂಥ ಅನುದಾನ, ಕೊಡುವಂಥ ಸಹಾಯಧನ, ಜೊತೆಗೆ ನಮ್ಮ ಟ್ರಸ್ಟಿಗಳ ಸಹಕಾರ, ಇವೆಲ್ಲವುಗಳಿಂದ ಇಂಥ ಒಂದು ಕಾರ್ಯ ಮಾಡಲಿಕ್ಕೆ ಸಾಧ್ಯವಾಗಿದೆ. ಆದರೆ ಒಂದೇ ನಿರಂತರವಾಗಿರಬೇಕೇ ವಿನ ಯಾವುದೇ ಸಾಮಾಜಿಕ ಕೆಲಸ ಒಂದು ದಿವಸಕ್ಕೆ ಮಾಡದೆ ಬಿಡು, ಇದರ ಅದರ ಮುಂದಲ ಹಣೆ ಪಾಡು ಅನ್ನುವಂಥದ್ದು ಸಾಮಾಜಿಕ ಕೆಲಸವಾಗುವುದಿಲ್ಲ. ಒಮ್ಮೆ ಬಿತ್ತಿದ ಮೇಲೆ ಆ ಬೆಳೆ ಬರುವ ತನಕ, ಬೆಳೆ ಬಂದ ಮೇಲೆ ಅದು ಕಣದಲ್ಲಿ ಒಕ್ಕುವ ತನಕ, ಒಕ್ಕಿದ ಮೇಲೆ ಆ ದವಸ ಧಾನ್ಯ ಮಳೆ ಹನಿಗಳಿಗೆ ಸಿಲುಕದೆ ಮನೆಗೆ ಬರುವ ತನಕ ಹೇಗೆ ಒಬ್ಬ ರೈತ ಕಾಪಾಡ್ಕೊಬರ್ತಾನೋ ಅದೇ ರೀತಿ ನಿರಂತರವಾದಂಥ ಒಂದು ಆ ದಿಕ್ಕಿನಲ್ಲಿ ನಮ್ಮ ಕಾರ್ಯಕ್ರಮ ಇದ್ದಾಗ ಮಾತ್ರ ಸಾಮಾಜಿಕ ಸೇವೆಗಳು ಸಾಧ್ಯವೇ ವಿನ ಪ್ರಾರಂಭಗೊಳಿಸೋದು, ಹೊರಡೋದು ಅದರಿಂದ ಸಾಧ್ಯವಿಲ್ಲ. ನಿರಂತರ ಪರಿಶ್ರಮ ಅದಕ್ಕೆ ಬೇಕಾಗ್ತದೆ.
ಈಗ ಇಷ್ಟನ್ನ ಮಾಡಿದ್ದೀರಿ ಸರಿ, ಇದು ಸ್ತುತ್ಯಾರ್ಹವಾದಂಥ ವಿಚಾರ. ಆದರೆ ತಮ್ಮ ಮುಂದಿನ ಯೋಜನೆ ಏನಿದೆ ಸ್ವಾಮೀಜಿ?
ಏನಿಲ್ಲ, ಗ್ರಾಮೀಣ ಮಕ್ಕಳಲ್ಲಿ ಸ್ವಲ್ಪ ಬುದ್ಧಿಮಾಂದ್ಯ ಮಕ್ಕಳ ಸಂಖ್ಯೆ ಜಾಸ್ತಿ ಕಾಣ್ತಾ ಇದೆ. ಆ ಮಕ್ಕಳಿಗಾಗಿ ಒಂದು ವಿಶೇಷ ಶಾಲೆ ತೆರಿಬೇಕೆಂಬ ಆಸೆ ಇದೆ.
ಆ ದಿಕ್ಕಿನಲ್ಲಿ ಪ್ರಯತ್ನ ಪಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಅದಕ್ಕೊಂದು ಸ್ವರೂಪ ಪಡಿಬಹುದು. ಸರ್ಕಾರದಿಂದ ಅದಕ್ಕೆ ಒಂದು ಮೊದಲು ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡಿಬೇಕಾಗುತ್ತೆ, ನಂತರ ಸರ್ಕಾರದಿಂದ ಅದಕ್ಕೆ ಮಾನ್ಯತೆ ಪಡೆಯಬೇಕಾಗತ್ತೆ. ಹೀಗೆ ಆ ದಿಕ್ಕಿನಲ್ಲಿ ಕಾರ್ಯಕ್ರಮವನ್ನು ಕೈಗೊಳ್ಳೋಣ ಅಂಥೇಳಿ ಈಗ ನಾವು ಕಾಯ್ತಾ ಇದ್ದೇವೆ.
ಈಗ 15 ದಿವಸದ ಹಿಂದೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅದು ಯಾವುದರ ನಿಮಿತ್ತ ಮಾಡಿದ್ದು?
ಅದು ವಿಶ್ವಕವಿ ಕುವೆಂಪು ಅವ್ರದ್ದು ಚಿತಾಭಸ್ಮ ನಮ್ಮ ಬಳಿ ಇತ್ತು. ಕುವೆಂಪು ಅಂದರೆ ನಮಗೆ ವಿದ್ಯಾರ್ಥಿ ಕಾಲದಿಂದಲೂ ಒಂದು ರೀತಿಯಾದಂಥ ಪ್ರೀತಿ, ಅವರ ಸಾಹಿತ್ಯ. ನಾನು ಪ್ರೌಢಶಾಲೆಯಿಂದ ಅವರನ್ನು ನೋಡಿ ಬಂದವನು. ಜೊತೆಗೆ ನಮ್ಮಿಂದ ಹಳ್ಳಿಯಿಂದ ವಿದ್ಯಾರ್ಥಿಗಳನ್ನು, ಯುವಕರನ್ನು, ಸಂಘಟನೆಗಳನ್ನು ಕಟ್ಟಿಕೊಂಡು ಉದಯರವಿ ಯಾತ್ರೆಯನ್ನೂ ಸಹ ನಾವು ಮಾಡಿದೆವು. ಅವರ ಒಡನಾಟ ಚೆನ್ನಾಗಿ ನಮಗೆ ಬೆಳೆದು ಬಂತು. ಯಾರಾದರೂ ಹೋಗಿ ಪ್ರಶ್ನೆ ಮಾಡಿದರೆ ಈ ಕಡೆಯವರು ಅಲ್ಲಿ ಬನ್ನೂರ ಹತ್ರ ಒಂದು ಹುಡುಗ ಇದ್ದಾನೆ ಗೊತ್ತುಂಟಾ ಅನ್ನುವ ಮಟ್ಟಕ್ಕೆ ನಮ್ಮ ಮತ್ತು ಕುವೆಂಪು ಅವರ ಆತ್ಮೀಯತೆ ಇತ್ತು. ಅವರ ಮಂತ್ರಮಾಂಗಲ್ಯಗಳು ಈ ಪ್ರದೇಶದಲ್ಲಿ ಯಥೇಚ್ಛವಾಗಿ ನಡೆದಿರುವುದಕ್ಕೆ ಸಾಕ್ಷಿ ಇದೆ. ಮತ್ತೆ 77ರಿಂದ ನಾವು ಕುವೆಂಪು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಅವರ ಜೊತೆಯಲ್ಲಿ ಅನೇಕ ನಮ್ಮ ಭಾವಚಿತ್ರಗಳನ್ನು ನೋಡಿದರೆ ನಾನು ಸಾಮಾನ್ಯ ವಿದ್ಯಾರ್ಥಿ, ಅವರ ಹತ್ತಿರದ ಅವರ ಪಾದಸ್ಪರ್ಶಕ್ಕೂ ಅವಕಾಶವಿಲ್ಲದ ಕಾಲದಲ್ಲಿ ಇಷ್ಟೊಂದು ಸಂಬಂಧವನ್ನು ಹೇಗೆ ಪಡ್ಕೊಂಡೆ ಎಂಬುದೇ ನನಗೇ ಸಹ ಗೋಚರವಾಗುವುದಿಲ್ಲ. ಅಂತಹ ಮಹಾಪುರುಷರ ಚಿತಾಭಸ್ಮ ದೇಹವನ್ನು ನಾವು ಮೈಸೂರಿನಿಂದ ಉದಯರವಿಯಿಂದ ಕುಪ್ಪಳ್ಳಿಯ ಕಡೆಗೆ ಕಳಿಸಿಕೊಟ್ಟು, ಅವರು ದೇಹ ಬಿಟ್ಟ ಮೇಲೆ ಆ ಕಡೆಗೆ ಕಳಿಸಿಕೊಟ್ಟು, ನಾವು ಈ ಕಡೆಗೆ ವಾಪಸ್ಸಾದ ಮೇಲೆ ಅಲ್ಲಿ ನನ್ನ ಸೋದರ YD Rajanna ಶೃಂಗೇರಿಯಲ್ಲಿ ವಾಸ ಮಾಡುತ್ತಾ ಬೇಗಾರ್ನಲ್ಲಿ ಅವರು ಪಶುವೈದ್ಯರಾಗಿರ್ತಾರೆ. ಅವರಿಗೆ ನನ್ನ ಸೂಚನೆ ಹೋಗ್ತದೆ. ಅದರಂತೆ ಅವರು ಚಿತಾಭಸ್ಮವನ್ನು ಕುಪ್ಪಳ್ಳಿಯಲ್ಲಿ ಸಂಗ್ರಹಿಸ್ತಾರೆ, ತಂದು ಜೋಪಾನ ಮಾಡಿ ಕೊಡ್ತಾರೆ. ನಾನು ಅದನ್ನು ಇಲ್ಲಿ ತನಕ ಜೋಪಾನ ಮಾಡಿ ಇಟ್ಟುಕೊಂಡು ಕಾಯುತ್ತಿದ್ದೆ. ಅದು ಘನ ಸರ್ಕಾರ ಈಗ 1.5 ಕೋಟಿ ರೂಪಾಯಿ ಕೊಟ್ಟಿದೆ. ಅದಕ್ಕಾಗಿ ಒಂದು ಸ್ಮಾರಕ ಭವನ ನಿರ್ಮಾಣ, ಅಲ್ಲಿ ಕುವೆಂಪು ಚಿತಾಭಸ್ಮ ಸಂರಕ್ಷಣೆ, ಅದರ ಮೂಲಕ ಗ್ರಾಮೀಣ ಯುವಕರಲ್ಲಿ ಕುವೆಂಪು ವೈಚಾರಿಕತೆಯ ಬಗ್ಗೆ ಜಾಗೃತಿ ಮೂಡಿಸುವಂಥ ಮುಂದಿನ ದಿನದಲ್ಲಿ ಒಂದು ಹೊಸ ಪೀಳಿಗೆ ಆ ದಿಕ್ಕಿನಲ್ಲಿ ಸಾಗುವುದಕ್ಕೆ ಏನೆಲ್ಲ ಬೇಕೋ ಅದಕ್ಕೆ ಪ್ರೇರಣೆ ಈ ಕೇಂದ್ರವಾಗಲಿ ಅನ್ನೋ ಆಸೆ ನಮ್ಮದಾಗಿದೆ.
ತಮಗೆ ಗೊತ್ತಿದೆ ಸ್ವಾಮೀಜಿಯವರೇ, ಇವತ್ತಿನ ಯುವ ಜನಾಂಗದ ಸಂದಿಗ್ಧ ಸ್ಥಿತಿ, ಅವರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಿರಾಸೆ, ನಿರಾಸೆ, ದುಃಖ. ಯಾವುದನ್ನು ನಾವು ಅವರಿಂದ ನಿರೀಕ್ಷಿಸುವುದು ಏನೂ ಇಲ್ಲ ಎಂಬ ಪರಿಸ್ಥಿತಿಯಲ್ಲಿ ಮನಸ್ಸು ಶೂನ್ಯಕ್ಕೆ ಹೋಗ್ತದೆ. ಅವರಿಂದ ಏನಾದರೂ ನಿರೀಕ್ಷಿಸಬಹುದು ಅಂತ ಅಂದಿದ್ರೆ ಅದು ಮನಸ್ಸು ಪ್ರಫುಲ್ಲತೆಗೆ ಹೋಗ್ತದೆ. ಈಗ ಇದು ಕಾರಣ ಏನು? ಯುವಕರು ವಿದ್ಯಾರ್ಥಿ ದಿಶೆಯಲ್ಲಿಯೇ ಅನೇಕ ಚಟಗಳಿಗೆ ಬಲಿ ಬಿದ್ದಿದ್ದಾರೆ. ತಮ್ಮ ಗುರಿ ಏನು ಎಂಬುದನ್ನು ತಿಳಿಯದಾಗಿದ್ದಾರೆ. ಆ ಒಂದು ಕಾಲದಲ್ಲಿ ಹೇಳುತ್ತಿದ್ದರು, ಅಂದು ಮುಂದೆ ಗುರಿ ಇತ್ತು, ಹಿಂದೆ ಗುರುವಿದ್ದ, ಸಾಗುತ್ತಿತ್ತು ವೀರರ ದಂಡು. ಇಂದು ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ, ಸಾಗುತ್ತಿದೆ ಕುರಿಗಳ ಹಿಂಡು. ಹಾಗೆ ಮುಂದೆ ಬದುಕಿನ ಗುರಿ ಇಲ್ಲ, ಹಿಂದೆ ಅವರಿಗೆ ಮಾರ್ಗದರ್ಶಿಸುವ ಗುರುವಿಲ್ಲ. ಇವತ್ತು ನಡೆಯುತ್ತಿರುವುದು ಕುರಿಗಳ ಮಂದೆ. ಆದ್ದರಿಂದ ಆ ಕುರಿ ಹಿಂಡು ಎಲ್ಲೋ ಒಂದು ಪ್ರಪಾತಕ್ಕೆ ಬೀಳ್ತಾ ಇದೆ. ತನ್ನ ಅಪರಾಧದಿಂದಲೇ ತಾನು ಪ್ರಪಾತಕ್ಕೆ ಬೀಳ್ತಾ ಇದೆ. ಏನು ಮಾಡುವುದು ಎಂಬುದು ಗೊತ್ತಿಲ್ಲದಂತಾಗಿದೆ. ಕೇವಲ ಪ್ರಚೋದನೆಗೆ ತಮ್ಮ ಮನಸ್ಸನ್ನ ಧಾರೆ ಎರೆಯುತ್ತಿದ್ದಾರೆ, ವಾಸ್ತವತೆಯನ್ನು ಮರೆಯುತ್ತಿದ್ದಾರೆ. ವಾಸ್ತವತೆಗೆ ವಿರುದ್ಧವಾಗಿ ಯಾವುದೋ ಆಮಿಷಗಳಿಗೆ ಬಲಿಯಾಗಿ ಸಾಮಾಜಿಕ ಅನಿಷ್ಟಗಳನ್ನು ವಿಜೃಂಭಿಸಿ ಮಾನವ ಪ್ರೇಮವನ್ನು ಕೊಲ್ಲುತ್ತಾ ನಿಕೃಷ್ಟವಾದ ಬಾಳನ್ನು ಬಾಳುತ್ತಿದ್ದಾರೆ. ಆ ಮಾನವ ಪ್ರೇಮಕ್ಕೆ ಎಂದು ತಿಲಾಂಜಲಿಯನ್ನು ಇಟ್ಟರೋ ಈ ಯುವಕರು, ಅಂದೇ ಇವರ ಅವನತಿ ಪ್ರಾರಂಭವಾಗಿದೆ. ಸಹಜ ಪ್ರೇಮ, ತಾಯಿ ಮತ್ತು ಮಗುವಿನ ಸಹಜ ಪ್ರೇಮ ಹೇಗಿದೆಯೋ ಹಾಗೆ ಸಹಮಾನವರ ಜೊತೆ ಒಂದು ಸಹಜ ಮೈತ್ರಿಯುತ ಬದುಕಿಗೆ ಇವರು ಎಳ್ಳು ನೀರು ಬಿಟ್ಟಿದ್ದಾರೆ. ಧರ್ಮ ದೇವರುಗಳು ಕುಣಿಯುತ್ತಿವೆ, ಅವುಗಳಿಗೆ ದಾಸರಾಗಿದ್ದಾರೆ. ಮತ್ತೆ ಅಕ್ಕಿ ಕೊಟ್ಟು ಕೈ ಒಡ್ಡಿ ಪ್ರಸಾದ ಕೇಳುವಂಥ ಹೀನ ಸ್ಥಿತಿ ಇವರೇ ತಂದುಕೊಳ್ಳುತ್ತಿದ್ದಾರೆ. ಮುಂದೆ ಇವರೆಲ್ಲರಿಗೂ ದುರ್ಗತಿ ಕಾದಿದೆ ಎಂಬುದೇ ನಮ್ಮ ಮಾನಸಿಕ ನೋವು, ವೇದನೆ. ಅದನ್ನು ನೋಡುತ್ತಾ ನೋಡುತ್ತಾ ಅಯ್ಯೋ ಎಂದೆನಿಸುತ್ತಿದೆ, ದಾರಿ ಕಾಣದಂತಾಗಿದೆ. ಇಂಥ ಸಂದಿಗ್ಧ ಕಾಲ ಈ ದೇಶದ ಯುವಕರಿಗೆ ಬಂದಿರುವುದು ಒಂದು ವಿಷಾದನೀಯ.
ಸರಿ ಸ್ವಾಮೀಜಿ, ಈಗ ನೀವು ತಾಯಿಯ ಮಡಲು ಅಂತ ಹೇಳಿ ವೃದ್ಧಾಶ್ರಮವನ್ನು ಪ್ರಾರಂಭ ಮಾಡಿದ್ದೀರಿ. ಸಮಾಜದಲ್ಲೇ ಎಲ್ಲೋ ನಾಲ್ಕು ಜನ, ಕೆಲವು ಜನ ತಂದೆ ತಾಯಿದಿರಿಗೆ ಇಟ್ಟಾಕದೆ ಹೋದ್ರೆ, ಸರಿಯಾಗಿ ನೋಡ್ಕೊಳ್ಳದೆ ಇದ್ರೆ ವೃದ್ಧಾಪ್ಯದಲ್ಲಿ ನಿಮ್ಮಂಥ ಸೇವಾ ಸಂಸ್ಥೆಗಳು ಸಹಾಯ ಮಾಡ್ಬೋದು. ಆದರೆ ಸಮಾಜದಲ್ಲಿ ಬಹುಪಾಲು ಜನ ಇದೇ ದಾರಿ ಹಿಡಿದ್ಬಿಟ್ರೆ ದೇಶವೇ ವೃದ್ಧಾಶ್ರಮ ಆಗ್ಬೇಕಾಗತ್ತೆ. ಅವ್ರನ್ನ ನೋಡೋರು ಯಾರು, ಕಾಪಾಡೋರು ಯಾರು?
ನಾನು ವೃದ್ಧಾಶ್ರಮವನ್ನು ಪೋಷಿಸಲು ಇಷ್ಟಪಡುವುದಿಲ್ಲ. ವೃದ್ಧಾಶ್ರಮವನ್ನು ಪೋಷಿಸಲು ಇಷ್ಟಪಡುವುದಿಲ್ಲ. ಆದರೆ ಎಲ್ಲೋ ಒಳಗೆ ಹೋದ ಎಲ್ಲಿ ನೀರಿಗೋ ಬಿದ್ದು ಪ್ರಾಣ ಕಳೆದುಕೊಳ್ಳುವಂಥ ಜನರಿಗೆ ಅಲ್ಲಿನ ದೋಣಿಯಲ್ಲಿ ಸಾಗುವವರು ಪೊಲೀಸನವರು ತಂದು ಬಿಟ್ಟಾಗ ಅವರಿಗೆ ಒಂದು ಆಶ್ರಯವನ್ನು ಕೊಡಬೇಕಾಗುತ್ತೆ. ಅವರು ಅನ್ನದ ಋಣ ಇದ್ದಾಗಲೇ ಅವರ ಅಂತಿಮ ಯಾತ್ರೆ ಬೇಡ ಎಂಬುದು ನನ್ನ ಆಸೆ. ಆದ್ದರಿಂದ ವೃದ್ಧಾಶ್ರಮವನ್ನು ಪ್ರಾರಂಭ ಮಾಡಿದೆ. ಅದು ಇನ್ನಾವುದೂ ಉದ್ದೇಶ ಅಲ್ಲ. ಆದರೆ ಎಲ್ಲ ಕಡೆನೂ ವೃದ್ಧಾಶ್ರಮಗಳು ಬೇಕು ಎಂಬುದು ನಮ್ಮ ಆಸೆ ಅಲ್ಲ.
ಸ್ವಾಮೀಜಿ, ನನ್ನ ಮಾತಿನ ಇಂಗಿತ ಏನು ಅಂದ್ರೆ, ಎಲ್ಲೋ ಕೆಲವೇ ಕೆಲವು ಇಂಥ ಇನ್ಸಿಡೆಂಟ್ಸ್ಗಳು ನಡೆದಾಗ ನಿಮ್ಮಂಥ ವೃದ್ಧಾಶ್ರಮಗಳು ಆತ್ಕೋಬೋದು. ಜನವೇ ಸರಿಸುಮಾರು ಮುಕ್ಕಾಲ್ವಾಸಿ ಈ ತರ ಕಲ್ತ್ಕೊಂಡ್ರೆ, ತಂದೆ ತಾಯಿದಿರ್ನ ನೋಡ್ಕೊಳ್ಳದೆ ಹೋದ್ರೆ ಮುಂದೆ ಎಷ್ಟು ವೃದ್ಧಾಶ್ರಮ ಬಂದ್ರು ತಾನೇ ಏನಾಗುತ್ತೆ?
ಪ್ರಕೃತಿ ತನ್ನ ಪಾಠ ಕಲಿಸುತ್ತೆ. ಪ್ರಕೃತಿ
ಇದಕ್ಕೆಲ್ಲ ಒಂದು ಅಂತ್ಯ ಅನ್ನೋದೇನಾರು ಇದೆಯಾ?
ಅಂತ್ಯ ಇದೆ. ಪ್ರಕೃತಿ ಅದೇ ಮಹಾತಾಯಿ. ಆ ಭೂಮಿ ತಾಯಿಯ ತೊಟ್ಟಲಿನಲ್ಲೇ ಬೆಳೆಯುತ್ತಿರುವ ಈ ನಾಟಕಗಳು, ನಡೆಯುತ್ತಿರುವ ನಾಟಕಗಳು ಬೆಳೆಯಬೇಕಿತ್ತು. ಹೇಗೆ ಇತರೆ ಜೀವರಾಶಿಗಳು ಈ ಪ್ರಕೃತಿಯ ಸೊಬಗಿನಲ್ಲಿ ಆನಂದವಾದಂಥ ಬದುಕನ್ನು ಕಂಡುಕೊಂಡಿದ್ದಾವೋ, ಅನ್ನ ತಿನ್ನುತ್ತಿದ್ದಾವೋ, ಅದೇ ರೀತಿ ಈ ಮನುಷ್ಯ ಎಂಬ ಪ್ರಾಣಿಯು ಇಲ್ಲಿ ಜೀವಿಸಬೇಕಿತ್ತು. ಆದರೆ ತನ್ನ ಐಷಾರಾಮಿ ಬದುಕಿಗಾಗಿ ಏನೆಲ್ಲ ಪ್ರಕೃತಿಯ ನಷ್ಟಗಳನ್ನು ಮಾಡಿದಂಥ ಮನುಷ್ಯ ಆ ಪ್ರಕೃತಿಯಿಂದ ಮುಂದೊಂದು ದಿನ ಪಾಠ ಕಲಿಯಬೇಕಾಗುತ್ತದೆ. ಉದಾಹರಣೆಗೆ ನಿನ್ನೆ ಕೇರಳದಲ್ಲಿ ನನ್ನ ವಯನಾಡಿನಲ್ಲಿ ನಡೆದಂಥದ್ದು. ಅಲ್ಲಿ ಬದುಕು ಉಳಿದದ್ದು ಯಾವುದು? ಮನೆಯ ಜನವಲ್ಲ, ಮನೆಯಲ್ಲಿ ಸಾಕಿದ್ದ ನಾಯಿ. ಹೇಗೆ ಅದಕ್ಕೆ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆ ಆ ಸೂಕ್ಷ್ಮ ಮತಿಯಾದಂಥ ನಾಯಿಗೆ ಗೊತ್ತಾಗತ್ತೆ, ತಿಂದು ಮಲಗಿರುವಂಥ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಅದರಿಂದ ತಿಳಿಯಬೇಕು, ಈ ಮನುಷ್ಯ ಮುಂದೊಂದು ದಿನ ಅಪಾಯ ಇದೆ. ಒಂದು ಸಾಮಾನ್ಯ ನಾಯಿಗಿರುವಂಥ ಜ್ಞಾನ ನನ್ನಲ್ಲಿಲ್ಲದಂತ ಆಯಿತು.
ಆದ್ದರಿಂದ ಪ್ರಕೃತಿಯನ್ನು ಘಾಸಿಗೊಳಿಸಬಾರದು. ಪ್ರಕೃತಿ ಸಮೃದ್ಧವಾಗಿದ್ದರೆ ಮಾತ್ರ ಭೂಮಿಯ ಮೇಲೆ ಮನುಷ್ಯ ಬದುಕಲಿಕ್ಕೆ ಆಗುವುದು. ಇಲ್ಲ ಅಂದರೆ ಇವನಿಗೆ ಬದುಕೇ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ತನ್ನ ಐಷಾರಾಮಿ ಬದುಕಿಗಾಗಿ ಪ್ರಕೃತಿಯನ್ನು ನಷ್ಟಗೊಳಿಸುವಂತಹದ್ದು ಬಹಳ ಅಪಾಯ ಆಗಕೂಡದು. ಅದನ್ನು ತಪ್ಪಿಸುವಂಥ ದಿಕ್ಕಿನಲ್ಲಿ ಸರ್ಕಾರಗಳು ಹೆಜ್ಜೆ ಇಡಬೇಕು.
ಸರಿ ಸ್ವಾಮೀಜಿ, ಈಗ ಸಾವಿರಾರು ಮಕ್ಕಳಿಗೆ ವಿದ್ಯಾಸಂಸ್ಥೆ ತೆರೆದು ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ, ನೂರಾರು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸಿದ್ದೀರಿ. ಇದಕ್ಕಿಂತ ಮಿಗಿಲಾದಂಥ ಸ್ತುತ್ಯಾರ್ಹವಾದಂಥ ಕೆಲಸ ಮತ್ತು ಕೀರ್ತಿಶೇಷವಾದಂಥ ಕೆಲಸ ಸದ್ಯದ ಪರಿಸ್ಥಿತಿಯ ತುರ್ತು ಏನಪ್ಪ ಅಂತ ಹೇಳಿದ್ರೆ ವೃದ್ಧಾಶ್ರಮ, ಅನಾಥರಿಗೆ ನಿರಾಶ್ರಿತರಿಗೆ ಆಶ್ರಯ ಕೊಡುವಂಥದ್ದು, ಅದನ್ನು ಮಾಡಿದಿರಿ. ತಮ್ಮನ್ನು ಈ ನಿಟ್ಟಿನಲ್ಲಿ ನೋಡಿ ತಮ್ಮ ಬಗ್ಗೆ ಬಹಳ ಹೆಮ್ಮೆ ಅನ್ನಿಸ್ತು ಸ್ವಾಮೀಜಿಯವರಿಗೆ. ಸ್ವಾಮೀಜಿಯವರೇ ನಮಸ್ಕಾರ. ತಮ್ಮ ಸಂದರ್ಶನ ಮಾಡಿ ನನಗೆ ಕೊಟ್ಟದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೀನಿ. ಶರಣು ಸ್ವಾಮೀಜಿ.
ಶ್ರೀ ಪಟೇಲ್ ಮಾದೇಶ್ ಮದ್ದೂರಿನಿಂದ ಬಂದು ಇಷ್ಟೊತ್ತು ನಮ್ಮ ಜೊತೆ ಕಾಲ ಕಳೆದು, ಜೊತೆಗೆ ಒಂದು ಸಂದರ್ಶನ ಎಂಬುದರ ಮೂಲಕ ನಮ್ಮ ಮನದಾಳದ ಮಾತುಗಳಿಗೆ ಅದನ್ನು ಧ್ವನೀಕರಿಸಿ ಅದರ ಮೂಲಕ ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರಬಹುದು ಎಂಬುದಕ್ಕೆ ನಿಮ್ಮಂಥ ಯುವ ಮನಸ್ಸುಗಳು ಸದಾ ಕ್ರಿಯಾಶೀಲವಾಗಿ ಇದ್ದುಕೊಂಡು ಒಂದು ಸುಸ್ಥಿರ ಸಮಾಜದ ನಿರ್ಮಾಣಕ್ಕಾಗಿ ಏನೆಲ್ಲ ಯೋಜನೆಗಳನ್ನು ಯಾವೆಲ್ಲ ದಿಕ್ಕಿನಲ್ಲಿ ನಮ್ಮಲ್ಲಿ ಧರ್ಮ, ದೇವರು ಎಂಬ ಅಂಧಶ್ರದ್ಧೆಗಳಿಗಿಂತ ಮುಖ್ಯವಾಗಿ ಕ್ರಿಯಾಶೀಲ ಬದುಕಿನ ಕಡೆಗೆ ಏನೆಲ್ಲ ಮಾಡಬಹುದು ಎಂಬುದಕ್ಕೆ ನಿಮ್ಮ ಮಾಧ್ಯಮಗಳು ಸಹಾಯಕವಾಗಿ ನಿಲ್ಲಲಿ. ಅದನ್ನು ಬಿಟ್ಟು ಸುಮ್ಮನೆ ಎಲ್ಲೋ ಪ್ರಚೋದಿಸಿ, ಎಲ್ಲೋ ದಾರಿಯಲ್ಲಿ ದಾರಿ ತಪ್ಪಿಸಿ, ತಾನು ಮನೆಗೆ ಸೇರಿ ಆ ದಾರಿ ತಪ್ಪಿದ ಮಕ್ಕಳು ಬೀದಿಯಲ್ಲಿ ಹೊಡೆದಾಡಿದರು, ಸಮಾಜಕ್ಕೆ ಹಾನಿಯಾದರು ನೋಡದೆ ಹೋಗುವಂಥ ಬದುಕಿನ ಆ ಸಮಾಜವನ್ನು ತಿದ್ದುವಂಥ ಒಂದು ಯುವ ಮನಸ್ಸುಗಳ ಒಂದು ಬದಲಾವಣೆಗೆ ನಿಮ್ಮಂತಹ ಮಾರ್ಗದರ್ಶಿ ಸೂತ್ರಗಳು ಒಂದು ಮಾಧ್ಯಮದ ಮೂಲಕ ಬಿತ್ತರಿಸುವ ಮೂಲಕ ಒಂದು ಹೊಸ ಶಕ್ತಿಯನ್ನು, ಹೊಸ ಬದುಕನ್ನು ಕಟ್ಟಿಕೊಳ್ಳುವ ಯುವ ಮನಸ್ಸುಗಳಿಗೆ ಪ್ರೇರಣಾದಾಯಕವಾಗಿ ನಿಂತಿರುವ ನಿಮಗೆ ಆತ್ಮೀಯವಾದಂಥ ಅಭಿನಂದನೆಗಳು.
ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.